ನಮಸ್ತೆ ವೀಕ್ಷಕರೇ, GarbhaGudi IVF centre ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಹೇಳ್ತಾ ಇರ್ತಾರೆ, ಮದುವೆ ಆಗಿ ತುಂಬ ವರ್ಷಗಳಾಯಿತು, ಮಕ್ಕಳಾಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ ಅಂತ. ಸೊ ಲೈಫ್ ಸ್ಟೈಲ್ ಕಾರಣ ಇರ್ಬೋದು ಅಥವಾ ಸ್ಟ್ರೆಸ್ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಯಿಂದ ಮಕ್ಕಳ ವಿಚಾರದಲ್ಲಿ ತುಂಬ ಜನ ಹೇಳುವಂಥದ್ದು, ನಾವು ಯಾವುದೇ ಟ್ರೀಟ್ಮೆಂಟನ್ನು ತೆಗೆದುಕೊಂಡ್ರು ಅಥವಾ ಏನೇ ನಾವು ಪ್ರಯತ್ನಗಳನ್ನು ಪಟ್ಟರು ಬಹು ವರ್ಷಗಳಿಂದ ಮಕ್ಕಳಾಗ್ತಾ ಇಲ್ಲ ಅಂತ. ಮೊದಲೆಲ್ಲ ಬಂಜೆತನ ಅಂತಂದರೆ ರೇರ್ ಕೇಸಸ್ಗಳನ್ನ ನಾವು ನೋಡ್ತಾ ಇದ್ವಿ, ಆದರೆ ಇತ್ತೀಚೆಗೆ ತೀರಾ ಕಾಮನ್ ಆಗಿಬಿಟ್ಟಿದೆ. ಯಾಕೆ ಈ ಥರ ಆಗ್ತಾ ಇದೆ ಅನ್ನುವಂಥ ಪ್ರಶ್ನೆಗಳ ಜೊತೆಗೆ ಇದಕ್ಕೆ ಪರಿಹಾರ ಏನು, ಯಾವ ಥರ ಟ್ರೀಟ್ಮೆಂಟ್ ಸಿಗತ್ತೆ, ನಾವು ಟ್ರೀಟ್ಮೆಂಟ್ ತೆಗೆದುಕೊಂಡ್ರೆ ಮಗು ಆಗತ್ತಾ, ನಾವು ಟ್ರೀಟ್ಮೆಂಟನ್ನು ನಂಬ್ಕೊಳ್ಬಹುದಾ, ಎಷ್ಟು ದಿನ ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕಾಗತ್ತೆ, IVF ಅಂತೆಲ್ಲ ಹೇಳ್ತಾರೆ, ಬಟ್ ನಮಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ, ಯಾವ ಥರ ಮಾಡ್ಕೊಳ್ಳಲಾಗತ್ತೆ IVF, ಅದಕ್ಕೆ ಪ್ರೊಸೀಜರ್ ಯಾವ ಥರ ಇರುತ್ತೆ, ಎಲ್ಲ ಪ್ರಶ್ನೆಗಳು ನಿಮ್ಮನ್ನ ಬಹುತೇಕವಾಗಿ ಕಾಡ್ತಾ ಇರುತ್ತೆ. ಅದೆಲ್ಲದಕ್ಕೂ ಇವತ್ತು ಉತ್ತರವನ್ನು ಕೊಡ್ತೀವಿ ನಮ್ಮ ಈ ಕಾರ್ಯಕ್ರಮದಲ್ಲಿ. ನಮ್ಮ ಜೊತೆಗೆ ಇಬ್ಬರು ಡಾಕ್ಟರ್ಸ್ ಇದ್ದಾರೆ, ಅವರಿಬ್ಬರನ್ನು welcome ಮಾಡ್ಕೊಳ್ತೀವಿ. ಮೊದಲಿಗೆ ಡಾಕ್ಟರ್ ಲಿಖಿತ ಅವರು, ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹಾಗೆಯೇ ಡಾಕ್ಟರ್ ಸಹನ್ ಅವರು, ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಖಿತಾ ಮೇಡಮ್, ನೀವು ಆಲ್ರೆಡಿ ತುಂಬ ಪೇಷಂಟ್ಸ್ಗಳನ್ನು ನೋಡಿರ್ತೀರಿ. ತುಂಬ ಜನ ಹೇಳೋದು ಮಕ್ಕಳಾಗ್ತಾ ಇಲ್ಲ ಅಂದಿದ ತಕ್ಷಣ ಸ್ಟ್ರೆಸ್ ಆಗಿಬಿಡ್ತಾರೆ, ಅಥವಾ ಮದುವೆ ಆಗಿ 5 ವರ್ಷ ಆಯಿತು, 10 ವರ್ಷ ಆಯಿತು, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಈ ಹಿಂದೆ ಎಲ್ಲ ನಾವು ಸ್ವಲ್ಪ ಮಕ್ಕಳಾಗ್ತಾ ಇಲ್ಲ ಅಂತಲೇ ನರ್ವಸ್ ಆಗ್ತಾ ಇದ್ರು, ಯಾಕಂದರೆ ಟ್ರೀಟ್ಮೆಂಟ್ ಹೆಂಗಿದೆಯೋ ಏನೋ, ಸಿಗುತ್ತೋ ಅಥವಾ ಇಲ್ವೋ ಅಂತ. ಈಗೆಲ್ಲ ತುಂಬ ಅಪ್ಡೇಟ್ ಆಗಿಬಿಟ್ಟಿದೆ, ಟೆಕ್ನಾಲಜಿ ತುಂಬ ಬೆಳೆದು ಬಿಟ್ಟಿದೆ, IVF ಅಂತ ಹೇಳ್ತಾರೆ, ಬೇರೆ ಬೇರೆ ಮಾರ್ಗಗಳಿದೆ ಅಂತ ಹೇಳ್ತಾರೆ. ಈ ಹಿಂದಿನದಕ್ಕೂ ಈಗಲೂ ನಾವು ನೋಡಿದಾಗ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಮೇಡಮ್ ಸೈನ್ಸ್. ಈ ಮಕ್ಕಳಾಗ್ತಿಲ್ಲ ಅಂತ ಯೋಚನೆ ಮಾಡೋರಿಗೆ ಏನು ಹೇಳ್ತೀರಾ ಅಂತ?
I think start ಮಾಡೋದಕ್ಕೆ ಇದು ತುಂಬ ಒಳ್ಳೆಯ ಪ್ರಶ್ನೆ ನೀವು ಕೇಳಿದ್ದು.
ಹ್ಮ್
ಸೊ ಈ ಸಂತಾನೋತ್ಪತ್ತಿ ಸಮಸ್ಯೆ ಅಂದಾಗ ತುಂಬ ಜನಕ್ಕೆ ಒಂಥರ ಭಯ ಇರುತ್ತೆ ಅಥವಾ ಹೆಸಿಟೇಷನ್ ಇರುತ್ತೆ. ಫಸ್ಟ್ ಆಫ್ ಆಲ್ ಡಾಕ್ಟರ್ ಹತ್ರ ಬಂದು ತೋರಿಸ್ಕೊಳ್ಳೋಕ್ಕೂ ಕೂಡ ತುಂಬ ಹಿಂಜರಿತಾರೆ. ಬಟ್ ಹೇಳಬೇಕು ಅಂದರೆ ಈ fertility treatments ಆಗಲಿ, ಈ ರೀಪ್ರೊಡಕ್ಟಿವ್ ಮೆಡಿಸಿನ್ ನಮ್ಮದೇನು ಫೀಲ್ಡ್ ಇದೆ ಅಲ್ಲ, ಇದು ಆಲ್ಮೋಸ್ಟ್ ಫಸ್ಟು IVF baby ಅಂತಂದರೆ 1978ರಲ್ಲಿ ಹುಟ್ಟಿರೋದು.
ಹ್ಮ್ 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 ಹ್ಮ್
ಸೊ ಅಲ್ಲಿಂದ ಇವತ್ತಿಗಂದರೆ ಆಲ್ಮೋಸ್ಟ್ ಒಂದು 40-45 ವರ್ಷ ಒಳಗಡೆ ಈ ದೇಶದಲ್ಲಿ ಅಥವಾ ನಮ್ಮ ಇಡೀ ಜಗತ್ತಲ್ಲಿ ಲಕ್ಷಾನ್ಗಟ್ಟಲೆ ಈ ಥರ ಟ್ರೀಟ್ಮೆಂಟ್ಸ್ ಮಾಡಿ ಮಕ್ಕಳು ಹುಟ್ಟಿದ್ದಾರೆ, ಎಲ್ಲ ಕೂಡ ನಾರ್ಮಲ್ ಆಗೇ ನಡೀತಾ ಇದೆ. ಸೊ ಆ ಥರ ಭಯ ಪಡೋಂಥದ್ದು ಡೆಫಿನೆಟ್ಲಿ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇದನ್ನು ನಾವು ಇವಾಗ ಕರೆಂಟಾಗಿ ನಾವು ನೋಡಿದರೆ ಸಕ್ಸಸ್ ರೇಟ್ಸ್ ಅಂತ ಕೇಳಿದಾಗ ಆಲ್ಮೋಸ್ಟ್ 60-70% ಅಂತ ಹೇಳ್ಬೋದು ಇಂಟರ್ನ್ಯಾಷ್ನಲಿ.
ಆಹಾ.
ಹಾಗೆ ನಮ್ಮ ಗರ್ಭಗುಡಿಯಲ್ಲೂ ಕೂಡ ಅದನ್ನೇ ನೋಡ್ತಾ ಇದ್ವಿ.
ಹ್ಮ್
ಬಟ್ ಇದನ್ನು ನಾವು 100% ಮಾಡ್ಕೊಳ್ಳೋದಕ್ಕಾಗತ್ತಾ, ಇಂಪ್ರೂವ್ಮೆಂಟ್ಸ್ ಮಾಡ್ಕೊಳ್ಳೋಕ್ಕಾಗ್ತಾ ಇದೆಯಾ ಅಂತ ಡೈಲಿ ಯಾವುದೇ ಥರ ಮೆಡಿಕಲ್ ಫೀಲ್ಡ್ ಅಂದ್ರೂ ರಿಸರ್ಚ್ ನಡೀತಾ ಇರುತ್ತೆ.
ಕರೆಕ್ಟ್.
ಅದೇ ಥರ ನಮ್ಮ ಫೀಲ್ಡಲ್ಲೂ ಕೂಡ ಇದನ್ನು ಹೇಗೆ ನಾವು 100% ಮಾಡ್ಕೋಬಹುದು ಅನ್ನೋ ಥರ ಈಗ ನಾವು ಕೊಡೋ ಮೆಡಿಸಿನ್ಸಲ್ಲೇ ಆಗಲಿ ಅಥವಾ ಏನು ಟೆಕ್ನಾಲಜಿ ಯೂಸ್ ಮಾಡ್ತೀವಿ ಅದರಲ್ಲಾಗಲಿ, ಎಂಬ್ರಿಯೋ ಅಂದರೆ ಭ್ರೂಣ ಕ್ರಿಯೇಟ್ ಮಾಡೋದ್ರಲ್ಲಾಗಲಿ, ಅದನ್ನು ಗರ್ಭಕೋಶ ಒಳಗಡೆ ವರ್ಗಾವಣೆ ಮಾಡಾದಮೇಲೆ ಯಾವ ಥರ ನಾವು ಅದನ್ನು ಅಂಟ್ಕೊಳ್ಳೋ ಥರ ಮಾಡಬಹುದು, ಅದಾದ ನಂತರ ಯಾವ ಥರ ಟ್ರೀಟ್ಮೆಂಟ್ಸ್ ಕೊಡಬೇಕು, ಸೊ that first ಅಟೆಂಪ್ಟಲ್ಲೇ ಸಕ್ಸಸ್ ಪಡೆಯೋಂಥ ಆ ಥರ ಯಾವ ಥರ ಮಾಡ್ಕೋಬೋದು ಅನ್ನೋದಕ್ಕೆ ಡೈಲಿ ರಿಸರ್ಚ್ ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾವುದೇ ಒಂದು ದಂಪತಿ ನಮ್ಮ ಹತ್ರ ಬಂದಾಗ ಫಸ್ಟು ನೋಡೋದೇನಂತಂದರೆ ಅವ್ರಲ್ಲಿ ಏನು ಪ್ರಾಬ್ಲಮ್ಸ್ ಇದೆ, ಅದಕ್ಕೆ ತಕ್ಕಂಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ದಂಪತಿಗಳು ಒಂದೇ ಥರ ಇರಲ್ಲ, ಡಿಫ್ರೆಂಟ್ ಹೆಲ್ತ್ ಪ್ರಾಬ್ಲಮ್ಸ್ ಇರುತ್ತೆ, ಯಾಕೆ ಆಗ್ತಾ ಇರಲ್ಲ ಮಕ್ಕಳು ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಬ್ಲಮ್ಸ್ ಇರುತ್ತೆ.
ಕರೆಕ್ಟ್. ಹ್ಮ್ ಹ್ಮ್
ಸೊ ಅವರಿಗೆ ತಕ್ಕಂತಂಗೆ ಯಾವ ಪ್ರಾಬ್ಲಮ್ ಇದೆಯೋ ಅದ್ರ ತಕ್ಕಂಗೆ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಡೆಫಿನೆಟ್ಲಿ ಸಕ್ಸಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಮತ್ತು ಬೇಗ ಸಕ್ಸಸ್ ಅವರಿಗೆ ಕೊಡ್ಬೋದು.
ಹ್ಮ್ ಹ್ಮ್ ಸಹನಾ ಮೇಡಮ್, ಎಲ್ರಿಗೂ ಪ್ರಶ್ನೆ ಇರೋದು ತುಂಬ ಟೆಕ್ನಾಲಜಿ ನಾವು ಇಂಪ್ರೂವ್ ಆಗಿದ್ದೀವಿ ಅಥವಾ ಸೈನ್ಸ್ ನಾವು ಇಂಪ್ರೂವ್ ಆಗಿದ್ದೀವಿ ಅಂತ ಹೇಳ್ತಾ ಇರ್ತೀವಿ. ಸಾಕಷ್ಟು ಆಪ್ಷನ್ಸ್ಗಳಿರುತ್ತೆ. ಇವಾಗ ಬೇಬಿ ಮಾಡ್ಕೊಳ್ಬೇಕು, ಆರ್ ಬೇಬಿ ಆಗ್ತಾ ಇಲ್ಲ ಅಂತ ಅಂದಾಗ ಜನರಿಗೆ ನಮಗೆ ಆಯ್ಕೆ ಜಾಸ್ತಿ ಆದಾಗ, ಆಪ್ಷನ್ಸ್ ಜಾಸ್ತಿ ಆದಾಗ ಕನ್ಫ್ಯೂಷನ್ಸ್ ಆಗೋಕ್ಕೆ ಶುರು ಆಗುತ್ತೆ. ನಾವು ಯಾವುದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಯಾವುದು ಸೂಕ್ತ, ಯಾವುದು ಬೇಗ ರಿಸಲ್ಟ್ ಕೊಡುತ್ತೆ ಅಂತ. ಸೊ ಈ ಬೇಬಿ ಮಾಡ್ಕೊಳ್ಳುವಂಥ ವಿಚಾರದಲ್ಲಿ ಏನೆಲ್ಲ ಆಪ್ಷನ್ಸ್ ಇದೆ, ಯಾವುದೆಲ್ಲ ವಿಧಾನ ಇದೆ, ಯಾವುದು ಸೂಕ್ತ ಅಂತ ಅನ್ಸುತ್ತೆ ಮೇಡಮ್?
ಈಗ ಕಪಲ್ಲು ಟ್ರೀಟ್ಮೆಂಟ್ಗೆ ಅಂತ ಬಂದಾಗ ನಾವು ಫಸ್ಟು ಕಂಪ್ಲೀಟಾಗಿ ಎವ್ಯಾಲ್ಯೂಯೇಟ್ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಹೆಣ್ಮಕ್ಳಲ್ಲಿ ಸ್ಕ್ಯಾನ್ ಮಾಡ್ತೀವಿ, ಬ್ಲಡ್ ಟೆಸ್ಟ್ ಮಾಡ್ತೀವಿ, ಈಗ ಅದೇ ಹಸ್ಬೆಂಡಲ್ಲಿ ವೀರ್ಯಾಣು ಪರೀಕ್ಷೆ ಮಾಡ್ಕೊಂಡು ನೋಡ್ಕೊಳ್ತೀವಿ.
ಹ್ಮ್ ಹ್ಮ್
ಎಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಫಸ್ಟು ಕಂಡಿಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ ಹಾಂ ಹಾಂ
ಅದನ್ನು ನೋಡಿಕೊಂಡು ನಾನಾ ರೀತಿ ಟ್ರೀಟ್ಮೆಂಟ್ ಆಪ್ಷನ್ಸ್ ಅವೈಲಬಲ್ ಇದೆ, ನೀವು ಆಲ್ರೆಡಿ ಹೇಳಿರೋ ಹಾಗೆ ಅದನ್ನು ನಾವು ಸಜೆಸ್ಟ್ ಮಾಡ್ತಾ ಹೋಗ್ತೀವಿ.
ಹ್ಮ್
ಈಗ ಎಲ್ಲ ಟೆಸ್ಟ್ ಮಾಡ್ಕೊಂಡಿದ್ದೀವಿ, ಎಲ್ಲ ನಾರ್ಮಲ್ ಇದೆ, ಈಗ ಗಂಡ ಹೆಂಡತಿ ಇಬ್ಬರಲ್ಲೂ ಎಲ್ಲ ಟೆಸ್ಟು ನಾರ್ಮಲ್ ಇದೆ, ಏನೂ ತೊಂದರೆ ಇಲ್ಲ, ಅವ್ರಿಗೆ ಒಂದು 3-4 ಇಯರ್ಸಿಂದ ಟ್ರೈ ಮಾಡ್ತಾ ಇದ್ದಾರೆ, ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತ ಹೇಳಿದಾಗ first point life style modification advice ಮಾಡ್ತೇವೆ.
ಹ್ಮ್
ಈಗ ಅವ್ರೇನಾರ ತೂಕ ಜಾಸ್ತಿ ಇದ್ದರು ಅಂತ ಹೇಳಿದ್ರೆ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಆಮೇಲೆ ಸ್ಟ್ರೆಸ್ ಏನಾದ್ರು ಇದ್ದರೆ ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳೋಕ್ಕೆ, continuous 7 to 8 hours night uninterrupted sleep ಇರಬೇಕು ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅಥವಾ ಸ್ಮೋಕಿಂಗು, ಆಲ್ಕೋಹಾಲು ಹ್ಯಾಬಿಟ್ಸ್ ಏನಾದ್ರು ಇದ್ದರೆ ಫಸ್ಟ್ ಅದನ್ನು ಸ್ಟಾಪ್ ಮಾಡೋಕ್ಕೆ ಹೇಳ್ತೀವಿ. ಸೊ ಈ ಥರ ಸಣ್ಣ ಪುಟ್ಟ ಚೇಂಜ್ ಮಾಡಿಕೊಂಡು ನ್ಯಾಚುರಲಿ ಟ್ರೈ ಮಾಡೋದಕ್ಕೆ ಹೇಳ್ತೀವಿ ಫಸ್ಟು.
ಹಾಂ ಹಾಂ ಹಾಂ
ಸೊ ಈ ಥರದ್ರಲ್ಲೇ ಸ್ವಲ್ಪ ಪರ್ಸೆಂಟೇಜ್ ಆಫ್ ಕಪಲ್ ಕನ್ಸೀವ್ ಆಗಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಅಂತ ಬಂದಾಗ ಓವ್ಯುಲೇಷನ್ ಇಂಡಕ್ಷನ್ ಅಂತ ಹೇಳ್ತೀವಿ.
ಓಕೆ.
ಅಂದರೆ ಈಗ ನೀವು ಕೇಳಿರ್ಬೋದು PCOS patients ಅಂತ, ಅವರಲ್ಲಿ ಮೇಯ್ನಾಗಿ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ.
ಹ್ಮ್
ಸೊ ಅವರಲ್ಲಿ ಅವಾಗ ಏನಾಗುತ್ತೆ, ಎಗ್ ಡೆವಲಪ್ಮೆಂಟು ಅಥವಾ ಮೊಟ್ಟೆ ರಿಲೀಸ್ ಆಗೋದ್ರಲ್ಲಿ ತೊಂದರೆ ಇರುತ್ತೆ.
ಹ್ಮ್
ಸೊ ಆ ಥರದ ಪೇಷಂಟ್ಸಲ್ಲಿ ನಾವು ಸ್ವಲ್ಪ ಟ್ಯಾಬ್ಲೆಟ್ಸು ಬೇಕಾದಲ್ಲಿ ಇಂಜೆಕ್ಷನ್ ಕೊಟ್ಬಿಟ್ಟು ನ್ಯಾಚುರಲಿ ಟ್ರೈ ಮಾಡೋದಕ್ಕೆ ಹೇಳ್ತೀವಿ.
ಹ್ಮ್ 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 ಹ್ಮ್
ಸೊ ಈ ಥರ ಟ್ರೀಟ್ಮೆಂಟಲ್ಲಿ ಕೂಡ few percentage of couple conceive ಆಗಿಬಿಡ್ತಾರೆ.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಥರ್ಡ್ ಟ್ರೀಟ್ಮೆಂಟ್ ಅಂತ ಬಂದಾಗ IUI. ಈಗ ನಿಮಗೆ ತುಂಬ ಜನಕ್ಕೆ ಡೌಟ್ ಇರ್ಬೋದು, ಈ IUI ಅಂದರೆ ಏನು, IVF ಅಂತ ಹೇಳಿದ್ರೆ ಏನು, ಈಗ ನನಗೆ ಯಾವ ಟ್ರೀಟ್ಮೆಂಟ್ ಸೂಕ್ತ, ನಾನು ಹೆಂಗೆ ಮುಂದುವರಿಬೇಕು ಅಂತೆಲ್ಲ ತುಂಬ ಡೌಟ್ಸ್ ಇರುತ್ತೆ.
ಕರೆಕ್ಟಾ. ಹ್ಮ್
iui ಅಂತ ಹೇಳಿದ್ರೆ ಇಂಟ್ರಾಯೂಟ್ರೈನ್ ಇನ್ಸೆಮಿನೇಷನ್ ಅಂತ ಹೇಳ್ತೀವಿ. ಮೇಯ್ನಾಗಿ ಇದರಲ್ಲಿ ಈಗ ಹಸ್ಬೆಂಡ್ದು ವೀರ್ಯಾಣು ಸ್ಯಾಂಪಲ್ನ ತೊಗೊಂಡು ನಾವು ಪ್ರೊಸೆಸ್ ಮಾಡಿ ನಾವೇ ಗರ್ಭಕೋಶದೊಳಗೆ ಹಾಕ್ತೀವಿ. ಇದು ಸಿಂಪಲ್ ಪ್ರೊಸೀಜರ್.
ಹ್ಮ್ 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 ಹ್ಮ್
ಸೊ ಅರೌಂಡ್ ಈಗ 15ರಿಂದ 20% ಸಕ್ಸಸ್ ರೇಟ್ ಇದೆ ಅಂತ ಹೇಳ್ತೀವಿ ನಾವು IUIಗೆ.
ಓಕೆ. ಹ್ಮ್ ಹ್ಮ್
ಸೊ ಯಾರ್ಯಾರಲ್ಲಿ ಬೇಕಾಗುತ್ತೆ ಈ iui, ನಾವು ಯಾವ ಪೇಷಂಟ್ಸಲ್ಲಿ ಮಾಡಬೇಕು ಅಂತ. ಫಸ್ಟು ಈಗ ಅನ್ಎಕ್ಸ್ಪ್ಲೈನ್ಡ್ infertility ಅಂತ ಹೇಳ್ತೀವಿ. ಎಲ್ಲ ರಿಪೋರ್ಟ್ಸು ನಾರ್ಮಲ್ ಇರುತ್ತೆ, ಅವ್ರು ಟ್ರೈ ಮಾಡ್ತಿರ್ತಾರೆ, ಬಟ್ ಕನ್ಸೀವ್ ಆಗ್ತಾ ಇರಲ್ಲ.
ಹ್ಮ್
ಸೊ ಅವರಲ್ಲಿ ಇದು ಒನ್ ಆಫ್ the indication.
ಹ್ಮ್ Okay.
ಆಮೇಲೆ ಈಗ ಹಸ್ಬೆಂಡ್ದು ನಾವು ವೀರ್ಯಾಣು ಪರೀಕ್ಷೆ ಮಾಡ್ಕೊಂಡು ನೋಡಿಕೊಂಡಾಗ ನಾರ್ಮಲ್ ವ್ಯಾಲ್ಯೂಸ್ಗಿಂತ ಸ್ವಲ್ಪ ಕಡಿಮೆ ಇರುತ್ತೆ. ಈಗ ಕೌಂಟು ಸ್ವಲ್ಪ ಕಡಿಮೆ ಇರುತ್ತೆ ಅಥವಾ ಮೊಟಿಲಿಟಿ ಸ್ವಲ್ಪ ಕಡಿಮೆ ಇರುತ್ತೆ, ಅವರಲ್ಲಿ ಮಾಡ್ಬೋದು.
ಹ್ಮ್ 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 ಹ್ಮ್
ಅಥವಾ ಮೈಲ್ಡ್ ಎಂಡೋಮೆಟ್ರಿಯೋಸಿಸ್ ಪೇಷಂಟ್ಸ್ ಅಂತ ಹೇಳ್ತೀವಿ, PCOS patients, ಈ ಥರ ಪೇಷಂಟ್ಸಲ್ಲಿ ನಾವು iui ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಫೋರ್ತ್ ಟ್ರೀಟ್ಮೆಂಟ್ ಅಂತ ಬಂದಾಗ IVF ಬರುತ್ತೆ.
ಆಯ್ತು. ಹ್ಮ್
IVF ಬಗ್ಗೆ ನೀವೆಲ್ಲರೂ ಕೇಳಿರ್ತೀರ. ಸೊ ಮೇಯ್ನಾಗಿ IVF ಈಗ ಹೆಣ್ಮಕ್ಳಿಗೆ 10ರಿಂದ 12 ದಿನ ಡೈಲಿ ಇಂಜೆಕ್ಷನ್ಸ್ ಇರುತ್ತೆ. ಆಮೇಲೆ ಮೈಲ್ಡ್ ಅನಸ್ತೇಷಿಯಾ ಕೊಟ್ಬಿಟ್ಟು ನಾವು ಎಗ್ ಅಥವಾ ಮೊಟ್ಟೆ ಅಂತ ಏನಿರುತ್ತೋ ಹೊರಗಡೆ ತೆಗಿತೀವಿ.
ಹ್ಮ್
ಹೊರಗಡೆ ಲ್ಯಾಬಲ್ಲಿ ಒಂದೊಂದು ಎಗ್ಗೆ ಒಂದೊಂದು ವೀರ್ಯಾಣುನ ಹಾಕಿ ನಾವು ಭ್ರೂಣ ಅಥವಾ ಎಂಬ್ರಿಯೋನ ಕ್ರಿಯೇಟ್ ಮಾಡ್ತೀವಿ.
ಹ್ಮ್
ಸೊ ಈ ಥರ IVF ಮಾಡಿ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದ್ರಲ್ಲಿ ಅರೌಂಡ್ 60% ಸಕ್ಸಸ್ ರೇಟ್ ಇದೆ ಅಂತ ಹೇಳ್ಬೋದು ನಾವು.
ಹ್ಮ್ ಹ್ಮ್
ಸೊ ಯಾರಿಗೆ ಬೇಕಾಗುತ್ತೆ ಈ IVF?
ಹ್ಮ್
first ಈಗ ಹೆಣ್ಮಕ್ಳ ಏಜ್ ಜಾಸ್ತಿ ಆಗ್ತಾ ಇದೆ, ಈಗ 37 ಆಗಿದೆ, 38, 40, ಅವರಲ್ಲಿ ಜಾಸ್ತಿ ಟೈಮ್ ಇರೋದಿಲ್ಲ, ತುಂಬ ಟೈಮ್ ವೇಸ್ಟ್ ಮಾಡಬಾರ್ದು.
ಹಾಂ.
ಸೊ ಆ ಥರ ಪೇಷಂಟ್ಸು IVFಗೆ ಹೋಗೋದು ಸೂಕ್ತ ಅಂತ ಹೇಳ್ಬೋದು.
ಹ್ಮ್
ಆಮೇಲೆ ಸೆಕೆಂಡಾಗಿ ಎಗ್ ರಿಸರ್ವ್ ಅಂತ ಚೆಕ್ ಮಾಡ್ಕೊಳ್ತೀವಿ ನಾವೀಗ. ಸ್ಕ್ಯಾನ್ ಮಾಡಿದಾಗ ನಮಗೆ ಎಷ್ಟು ಮೊಟ್ಟೆ ಕಾಣಿಸ್ತಾ ಇದೆ ಸ್ಕ್ಯಾನಲ್ಲಿ, ಅಥವಾ ಈಗ ಬ್ಲಡ್ ಟೆಸ್ಟ್ ಮಾಡ್ತೀವಿ AMH ಅಂತ, ಅದೆಲ್ಲ ವ್ಯಾಲ್ಯೂಸು ಕಡಿಮೆ ಇದೆ, ಅವ್ರಿಗೆ ತುಂಬ ಟೈಮ್ ಇಲ್ಲ ಅಂತ ಹೇಳಿದಾಗ IVF consider ಮಾಡೋದು ಒಳ್ಳೆಯದಾಗತ್ತೆ.
ಹ್ಮ್ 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 ಹಾಂ.
ಇಲ್ಲ ಥರ್ಡ್ ಪಾಯಿಂಟು, ಎರಡು ಟ್ಯೂಬ್ಸ್ ಅಂತ ಹೇಳ್ತೀವಿ, ಗರ್ಭನಾಳಗಳು ಅಂತ. ಸೊ ಎರಡು ಗರ್ಭನಾಳ ಏನಾದ್ರು ಬ್ಲಾಕ್ ಇದ್ದರೆ ಅವ್ರಿಗೆ ನ್ಯಾಚುರಲಿ ಅಥವಾ iui ಮೂಲಕ ಕನ್ಸೀವ್ ಆಗೋದಕ್ಕೆ ಆಗೋದಿಲ್ಲ. ಸೊ ಆ ಥರದ ಆಪ್ಷನ್ಸಲ್ಲೂ IVF ಬೇಕಾಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಮೇಯ್ನಾಗಿ ಹಸ್ಬೆಂಡ್ ಫ್ಯಾಕ್ಟರ್ಸು, ಈಗ ಅವ್ರದ್ದು ವೀರ್ಯಾಣು ಪರೀಕ್ಷೆ ಮಾಡಿ ನೋಡಿದಾಗ ಕೌಂಟು ಅಥವಾ ಮೊಟಿಲಿಟಿ ಎಲ್ಲ ತುಂಬಾ ಕಡಿಮೆ ಇದೆ.
ಹ್ಮ್
ಸೊ ಈ ಥರದ ಕ್ಯಾಟಗರೀಸಲ್ಲೂ ಅವ್ರಿಗೆ IVF ಬೇಕಾಗುತ್ತೆ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ.
ಆಮೇಲೆ ನೆಕ್ಸ್ಟ್ ಈಗ ಫಿಫ್ತ್ ಆಪ್ಷನ್ ಅಂತ ಬಂದಾಗ ಈಗ donor sperm and donor egg ಅಂತಲೂ ಹೇಳ್ತೀವಿ. ಅಂದರೆ ಈಗ ದಾನಿ ಮೊಟ್ಟೆ ಅಥವಾ ದಾನಿ ವೀರ್ಯಾಣು ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಅದೇ ಈಗ ಹೆಣ್ಮಕ್ಳಲ್ಲಿ ರಿಸರ್ವ್ ತುಂಬಾ ಕಡಿಮೆ ಇದೆ, ಮೊಟ್ಟೆ ಕಾಣಿಸ್ತಾನೆ ಇಲ್ಲ. ಅದೇ ರೀತಿ ಈಗ ಹಸ್ಬೆಂಡಲ್ಲಿ ವೀರ್ಯಾಣು ಪರೀಕ್ಷೆ ಮಾಡಿ ನೋಡಿದಾಗ ಸ್ಪರ್ಮ್ಸ್ ಕಾಣಿಸ್ತಾನೆ ಇಲ್ಲ.
ಹ್ಮ್
ಸೊ ಆ ಥರದ ಕಪ್ಪಲಲ್ಲಿ ಇದೊಂದು ಕನ್ಸಿಡ್ರೇಷನ್ ಮಾಡ್ಕೋಬೋದು.
ಓಕೆ.
ನೆಕ್ಸ್ಟ್ fertility ಪ್ರಿಸರ್ವೇಷನ್ ಅಂತ ಹೇಳ್ತೀವಿ.
ಹ್ಮ್
ಈಗ ಒಂದೊಂದು ಹೆಣ್ಮಕ್ಳು ತುಂಬ ಕೆರಿಯರ್ ಓರಿಯೆಂಟೆಡ್ ಇರ್ತಾರೆ, ಅವ್ರಿಗೆ ಈಗಲೇ ಮಗು ಬೇಡ ಅಂತ ಅನ್ಕೋತಾರೆ. ಅಥವಾ ಸ್ವಲ್ಪ ಕ್ಯಾನ್ಸರ್ ಪೇಷಂಟ್ಸ್ ಇರ್ತಾರೆ.
ಹ್ಮ್ ಹ್ಮ್
ಈಗ ಕ್ಯಾನ್ಸರ್ ಪೇಷಂಟ್ಸ್ಗೆ ಕೀಮೋಥೆರಪಿ, ರೇಡಿಯೋಥೆರಪಿ ಆ ಥರದ್ದೆಲ್ಲ ಸಜೆಸ್ಟ್ ಮಾಡಿರ್ತಾರೆ.
ಕರೆಕ್ಟ್.
ಸೊ ಆ ಟ್ರೀಟ್ಮೆಂಟ್ಗೆ ಹೋಗೋದಕ್ಕೆ ಮುಂಚೆ ಅವ್ರಿಗೆ IVF ಮಾಡಿ ಭ್ರೂಣ ಅಥವಾ ಎಗ್ನ ಏನಿದೆಯೋ ಫ್ರೀಸ್ ಮಾಡಿ ಇಟ್ಕೊಂಡ್ಬಿಡ್ಬೋದು. ಸೊ ನೆಕ್ಸ್ಟ್ ಅವ್ರಿಗೆ ಯಾವಾಗ ಮಗು ಬೇಕು ಅಂತ ಅನ್ಸುತ್ತೆ, ಅಥವಾ ಈಗ ಅವ್ರು ಕ್ಯಾನ್ಸರ್ ಟ್ರೀಟ್ಮೆಂಟ್ ಮುಗಿದಾದ್ಮೇಲೆ ಅವರು ಮತ್ತೆ ಭ್ರೂಣನ ಹಾಕ್ಸ್ಕೊಂಡು ಪ್ರೆಗ್ನೆನ್ಸಿ ಮಾಡ್ಕೋಬೋದು.
ಹ್ಮ್
ಸೊ ಈ ಥರ ಹಲವಾರು ಟ್ರೀಟ್ಮೆಂಟ್ ಆಪ್ಷನ್ಸು ಅವೈಲಬಲ್ ಇದೆ.
ಹ್ಮ್
ಈಗ ಸೈನ್ಸು, ಟೆಕ್ನಾಲಜಿ ಎಲ್ಲ ತುಂಬಾ ಇಂಪ್ರೂವ್ ಆಗಿದೆ.
ಹ್ಮ್
ಸೊ ಯಾವುದೇ ರೀತಿ ಹೆಸಿಟೇಷನ್ ಇಲ್ಲದೆ ಡಾಕ್ಟರ್ನ ಮೀಟ್ ಮಾಡಿ ಕಂಪ್ಲೀಟ್ ಎವ್ಯಾಲ್ಯೂಯೇಟ್ ಮಾಡಿಕೊಂಡು ಅವ್ರಿಗೆ ಏನು ಕಂಡೀಷನ್ ಇದೆ ಅಂತ ನೋಡಿಕೊಂಡು ಟ್ರೀಟ್ಮೆಂಟ್ ಮಾಡಿದ್ರೆ ಖಂಡಿತ ಸಕ್ಸಸ್ ರೇಟ್ಸ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಓಕೆ. GarbhaGudi IVF centre ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಅಲ್ಲೇ ಟ್ರೀಟ್ಮೆಂಟ್ ತೆಗೆದುಕೊಂಡವರು ಸಕ್ಸಸ್ ಆದವರು ಒಬ್ರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ, ಮಾತಾಡಿಸ್ಬಿಡೋಣ. ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಸನ್ನ ಅಂತ.
ಓಕೆ, ಸೊ ಟ್ರೀಟ್ಮೆಂಟ್ ಎಲ್ಲ ತೆಗೆದುಕೊಂಡಿದ್ದೀರಾ, ಹೇಗೆ ಅನಿಸ್ತಾ ಇದೆ? ಖುಷಿಯಾಗಿದ್ದೀರಾ?
ತುಂಬ ಖುಷಿಯಾಗಿದ್ವಿ. Already ninth month
doctor, okay okay, doctor ಇದ್ದೀರಾ, ಮಾತಾಡಿ.
ಅಲ್ಲಿದ್ದೀವಿ.
ಹ್ಞೂ ಹ್ಞೂ
Yeah.
ಮಾತಾಡಿ madam.
Hello.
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 Hi ma'am.
Hi, ಹೇಗಿದ್ದೀರಾ? <laughs>
ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಹೇಗಿದ್ದೀರಾ?
ಎಸ್, ಚೆನ್ನಾಗಿದ್ದೀನಿ.
ಆಲ್ರೆಡಿ ನೈನ್ತ್ ಮಂತ್ ರೀಚ್ ಆಗಿದ್ವಿ and everything is going well.
Very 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 good to hear. ಹಾಂ, ಏನು ತೊಂದರೆ ಇಲ್ವಾ? ಹೆಲ್ತ್ ಎಲ್ಲ ಆರಾಮಾಗಿದೆಯಾ?
ಹೌದು ಮ್ಯಾಮ್, ಹೆಲ್ತ್ ಎಲ್ಲ ಆರಾಮಾಗಿದೆ.
Very good.
And ಮಕ್ಕಳು ಆಮೇಲೆ ಟ್ವಿನ್ಸ್ ಇಬ್ಬರು ಚೆನ್ನಾಗಿದ್ದಾರೆ.
ಹ್ಞೂ
ಸೊ ಇನ್ನು 4-5 ವೀಕ್ಸ್ ಅಲ್ಲಿ ತಿರ್ಗಾ we'll have those, I mean, like, we'll have the babies coming out, so expecting a good delivery.
ಹ್ಞೂ Okay okay okay, so ready ಆಗ್ತಾ ಇದ್ದೀರಾ ಇವಾಗ ಹಾಗಾದರೆ? <laughs> Okay okay.
Yes ma'am, <laughs> very expecting for that. So and thank you for always being there, supporting us.
ಹ್ಞೂ ಹ್ಞೂ
And ನಿಮ್ಮ ಕಡೆ ಟ್ರೀಟ್ಮೆಂಟ್ ತಗೊಂಡು we had conceived twins and ಅದು ತುಂಬ ಮಿರಾಕಲ್ ಅನ್ಸುತ್ತೆ ನಮಗೆ, because last 9 years ಅಲ್ಲಿ ನಮಗೆ ಆಗಲಿಲ್ಲ.
ಹ್ಞೂ
ಬಟ್ ನಿಮ್ಮ ಕಡೆ ಬಂದಿದ್ವಿ and we got a solution.
ಹ್ಞೂ ಹ್ಞೂ
And ಆ ಸೊಲ್ಯೂಷನ್ ಇಂದ ಇವಾಗ ಟ್ವಿನ್ಸ್ ಬರ್ತಾ ಇದ್ದಾರೆ and we are very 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 happy.
Very nice.
And just one more month, ಅದಕ್ಕಿಂತ ಇನ್ನೂ ಹ್ಯಾಪಿ ಆಗಿದ್ವಿ and everything went well.
ಹ್ಞೂ
ನಾವು ಟ್ಯಾಬ್ಲೆಟ್ಸ್ ಅಂತ ತಗೊಂಡ್ವಿ, ಇಂಜೆಕ್ಷನ್ಸ್ ತಗೊಂಡ್ವಿ and everything, whatever you did was very very good for both of us.
Good, congratulation.
So ನಮ್ಮ ಹಸ್ಬೆಂಡು Happy ಆಗಿದ್ದಾರೆ, ನಾನು ಹ್ಯಾಪಿ ಆಗಿದ್ದೀನಿ.
ಹ್ಞೂ
And thank you for all the treatment
ಹ್ಞೂ
okay,
and you gave hope for us actually. ನಾವು ಆಗಲ್ಲ ಅನ್ಕೊಂಡ್ವಿ, ಬಟ್ ನೀವು ತೋರಿಸಿದ್ರ that it will happen ಅಂತ, and it happened and we are very happy.
thank you ಕರೆ ಮಾಡಿದ್ದಕ್ಕೆ. ಮೇಡಮ್, ನೀವೇ ಟ್ರೀಟ್ಮೆಂಟ್ ಮಾಡಿದ್ದು ಅಂತ ಅನಿಸುತ್ತೆ.
yes, correct
ಹೆಂಗೆ ಅನಿಸುತ್ತೆ ಅಂದರೆ, ಅವ್ರು ಹೇಳ್ತಾ ಇದ್ರು 9 ವರ್ಷ ಆಗಿತ್ತು, ಬೇಬಿ ಆಗತ್ತಾಗಲ್ವಾ ಅನ್ನುವಂಥ ಭಯದಲ್ಲಿದ್ವಿ, ಈಗ success ಆಗಿದೆ, 9 ಮಂತ್ಸ್ ಆಗಿದ್ದೀನಿ, ಟ್ವಿನ್ಸ್ ಬೇಬಿ ಅಂತ ಹೇಳ್ತಾ ಇದ್ರು.
correct. ಹ್ಞೂ yes, ಕರೆಕ್ಟ್. ಯಾ,
ಈ ಥರ ಅವರು ಹ್ಯಾಪಿ ಮೂಮೆಂಟನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡಾಗ ಹೆಂಗೆ ಅನಿಸುತ್ತೆ ಮೇಡಮ್?
ತುಂಬಾ ಖುಷಿ ಆಗುತ್ತೆ.
ಹಾಂ,
ಆಲ್ಮೋಸ್ಟ್ ಈ ಕಪಲ್ ಇನ್ನೂ ಜ್ಞಾಪಕ ಇದೆ, ಅವ್ರು ಫಸ್ಟ್ ಬಂದಾಗ ಆಲ್ರೆಡಿ ಹೋಪ್ಸ್ ಬಿಟ್ಬಿಟ್ಟಿದ್ರು, because it's been 9 years ಅಂತ.
okay. ಹ್ಞೂ
5 ಇಯರ್ಸ್ ಬ್ಯಾಕ್ ಒಂದ್ಸತಿ ನ್ಯಾಚುರಲಿ ಕನ್ಸೀವ್ ಆಗಿದ್ರು, ಬಟ್ ಅನ್ಫಾರ್ಚುನೇಟ್ಲಿ ಅದು ಗರ್ಭಕೋಶ ಒಳಗಡೆ ಇರಲಿಲ್ಲ, ಟ್ಯೂಬಲ್ಲಿ ಪ್ರೆಗ್ನೆನ್ಸಿ ಆಗಿತ್ತು. ಸೊ ಅದಕ್ಕೆ ನಾವು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ.
ಓಕೆ ಓಕೆ.
ಅವ್ರಿಗೆ ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲಿ ಒಂದ್ಸತಿ ಅವ್ರಿಗೆ TB ಕಾಯಿಲೆ ಬಂದುಬಿಟ್ಟು ಅದ್ರದ್ದು ಎಲ್ಲ ಪೂರ್ತಿ ಟ್ರೀಟ್ಮೆಂಟ್ ತೊಗೊಂಡಿದ್ರು. ಸೊ ಈ ಥರ ಇದ್ದಾಗ ಏನಾಗುತ್ತೆ, ಒಂದೊಂದು ಸತಿ ಗರ್ಭಕೋಶಕ್ಕೂ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಗರ್ಭನಾಳಗಳು ಈ ಥರ ಅಬ್ನಾರ್ಮಲ್ ಆಗಿತ್ತು ಅಂದರೆ ಈ ಥರ ಎಕ್ಟೋಪಿಕ್ ಪ್ರೆಗ್ನೆನ್ಸೀಸ್ ಆಗೋದು ಎಲ್ಲ ಆಗುತ್ತೆ. ಸೊ ಅದರಿಂದ ಅವ್ರಿಗೆ ಪ್ರೆಗ್ನೆನ್ಸಿ ಆಗ್ತಾ ಇರಲಿಲ್ಲ. ಸೊ ಅವರಿಗೆ ಸ್ಪೆಸಿಫಿಕ್ಕಾಗಿ because tube factor ಇತ್ತು, ಮದುವೆ ಆಗಿ ಇಷ್ಟು ವರ್ಷ ಆಗಿತ್ತು ಅಂತ ನಾವು IVF option ಕೊಟ್ಬಿಟ್ಟು IVF ಮಾಡಿದ್ದು.
ಹ್ಞೂ ಹ್ಞೂ ಹಾಂ ಹಾಂ
ಬಟ್ ಭ್ರೂಣಗಳೆಲ್ಲ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ಅವ್ರಿಗೆ ಗರ್ಭಕೋಶದ ಪದ್ರು ಸರಿಯಾಗಿ ಡೆವಲಪ್ ಆಗ್ತಾ ಇರಲಿಲ್ಲ. ಸೊ ಪದೇ ಪದೇ ಟ್ರೀಟ್ಮೆಂಟ್ಸ್ ಕೊಟ್ಟು, ಹಿಸ್ಟ್ರೋಸ್ಕೋಪಿ ಅಂತ ಹೇಳ್ತೀವಿ, ಗರ್ಭಕೋಶ ಒಳಗಡೆ ಹೇಗಿದೆ ಅಂತ ನೋಡಿಕೊಂಡು ಆ ಥರ ಟ್ರೀಟ್ಮೆಂಟ್ ಮಾಡಿ, ಗ್ರೋತ್ ಫ್ಯಾಕ್ಟರ್ಸ್ ಕೊಟ್ಬಿಟ್ಟು, ಗರ್ಭಕೋಶ ಲೈನಿಂಗ್ ಸರಿ ಬಂದ ಮೇಲೆ ಅದಾದಮೇಲೆ ಭ್ರೂಣ ವರ್ಗಾವಣೆ ಮಾಡಿದ್ದಕ್ಕೆ ಎರಡು ಭ್ರೂಣ ಹಾಕಿದ್ದು, ಎರಡು ಅಂಟ್ಕೊಂಡು ಅವ್ರಿಗೆ ಟ್ವಿನ್ಸ್ ಆಗಿ ಇವಾಗ ಸಕ್ಸಸ್ಫುಲಿ ಕಂಟಿನ್ಯೂ ಆಗ್ತಾ ಇದೆ.
ಓಕೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ತಗೊಳ್ತೀನಿ ಮೇಡಮ್, ಆದರೆ ಅದಕ್ಕಿಂತ ಮುಂಚೆ ಒಂದು ಬ್ರೇಕ್ ತಗೊಳ್ತೀನಿ. ವೀಕ್ಷಕರೇ, ನೀವು ಕೂಡ ನಾವು GarbhaGudi IVF ಸೆಂಟರ್ಗೆ ಹೋಗಬೇಕು, ಟ್ರೀಟ್ಮೆಂಟ್ ತಗೊಳ್ಬೇಕು, ಆ ಥರದ್ದೆಲ್ಲ ಪ್ರಶ್ನೆಗಳಿರುತ್ತೆ. ನಿಮಗೆ ಅಂತಲೇ ಆಫರ್ಸ್ಗಳನ್ನು ಕೂಡ ಇಡಲಾಗಿದೆ, ಫ್ರೀ ಕ್ಯಾಂಪನ್ನು ಕೂಡ ಅರೇಂಜ್ ಮಾಡಲಾಗಿದೆ. ಯಾವ ಯಾವ ಏರಿಯಾದಲ್ಲಿ ಫ್ರೀ ಕ್ಯಾಂಪ್ ಇರುತ್ತೆ, ಆಮೇಲೆ ಆಫರ್ ಇದೆ ಅಂತ ಹೇಳ್ತಾ ಇದೆ, ಪ್ಯಾಕೇಜ್ ಹೇಗಿದೆ ಆಫರ್ದು, ಇದೆಲ್ಲನೂ ಹೇಳ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಚಿಕ್ಕದೊಂದು ಬ್ರೇಕ್. Welcome back. ನಾನು ಆಗಲೇ ಹೇಳ್ತಾ ಇದ್ದೆ ನಿಮಗೋಸ್ಕರ ಆಫರ್ಗಳು ಕೂಡ ಇದೆ, ಫ್ರೀ ಕ್ಯಾಂಪ್ ಇದೆ ಅಂತ. ಸೊ ಯೋಚನೆ ಮಾಡ್ತಾ ಇರ್ತೀರಾ, ನಾವು ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು, ಒನ್ಸ್ ನಾವು ಹೋಗಬೇಕು ಅಂತ, ಎಲ್ಲಿ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಎಲ್ಲ ಇದೆ ನೋಡಿ. 8ನೇ ತಾರೀಕು 2025 RR hospital Kuppamma ಇಲ್ಲಿದೆ. ಹಾಗೆಯೇ 9/2025 ಇದು ಕಲಾ ಹಾಸ್ಪಿಟಲಲ್ಲಿರುವಂಥದ್ದು, ಇದು ಯಶವಂತಪುರದಲ್ಲೇ ಇದೆ. ಹಾಗೆಯೇ 18ನೇ ತಾರೀಕು ಇದು ಡಾಕ್ಟರ್ ಶೈಲಜಾ ಕ್ಲಿನಿಕಲ್ಲಿದೆ, ಇದು ಪದ್ಮನಾರಾಯಣಪುರದಲ್ಲಿರೋದು, ಸಾರಿ ಪಾದರಾಯಣಪುರದಲ್ಲಿರೋದು. ಇಲ್ಲಿಗೆ ಭೇಟಿಯನ್ನು ಕೊಡ್ಬೋದು. ಇನ್ನು ನಾನು ಆಫರ್ ಹೇಳ್ತಾ ಇದ್ದೆ. ಈ ಆಫರ್ ಯಾವ ರೀತಿ ಆಗಿದೆ ಅಂತಂದರೆ, ಫ್ರೀ USG ultrasound ಇದೆ, ಇಲ್ಲಿ 10,000 ಆಫ್ ಕೊಡ್ತಾ ಇದ್ದಾರೆ. ಇದು IVF package ಇದೆ. ಸೊ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ಹೋಗ್ಬೋದು. ಅಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಏನು ಬೇಕಾಗಿರುತ್ತೆ ಅದು ನಂಬರ್ ಬರ್ತಾ ಇದೆ, ಆ ಸ್ಕ್ರೀನಲ್ಲಿ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡ್ಬೋದು, ಹೆಚ್ಚಿನ ಡೀಟೇಲ್ಸನ್ನು ಕೂಡ ಪಡ್ಕೊಳ್ಬೋದು. ಸೊ ಆಫರ್ ನಿಮಗೋಸ್ಕರ ಇರಬೇಕಾದ್ರೆ ನೀವು ಹೋಗಿ ಅದು ಪ್ಯಾಕೇಜಸ್ ಏನಿದೆ ಅದನ್ನು ನೋಡಿಕೊಂಡು ಟ್ರೀಟ್ಮೆಂಟ್ ತೆಗೆದುಕೊಂಡು ಡಾಕ್ಟರ್ಸ್ನ ಮಾತಾಡಿಸ್ಕೊಂಡು ಬರ್ಬೋದು. ಎಸ್, ನಾನು ಆಗಲೇ ಕ್ವಶನ್ ಕೇಳ್ತಾ ಇದ್ದೆ ಮ್ಯಾಮ್, ಈಗ ಟ್ಯೂಬಲ್ಲಿ ಬ್ಲಾಕೇಜಸ್ ಇದೆ ಅಂತ ಹೇಳ್ತಾ ಇರ್ತಾರೆ. ಬಹುತೇಕ ಹೆಣ್ಮಕ್ಳಿಗೆ ಈ ಸಮಸ್ಯೆ ಇತ್ತೀಚೆಗೆ ತೀರಾ ಕಾಮನ್ ಆಗಿಬಿಟ್ಟಿದೆ. ಸೊ ಎಲ್ಲರೂ ಏನು ಅನ್ಕೊಳ್ಳೋದು, ಟ್ಯೂಬಲ್ಲೇ ಬ್ಲಾಕೇಜ್ ಇದೆಯಂತೆ, ನಮಗೆ ಬೇಬಿ ಆಗಲ್ಲ ಅನ್ಸುತ್ತೆ, ಟ್ರೀಟ್ಮೆಂಟ್ ತಗೊಳ್ಬೇಕಾ ಬೇಡವಾ, ಅಥವಾ ಯಾವುದೂ ಟ್ರೀಟ್ಮೆಂಟೇ ಇಲ್ವಾ ಅಂತ. ಇನ್ನು ಕೆಲವರು IVF ಒಂದೇನೇ ಇದಕ್ಕೆ ಪರಿಹಾರನಾ ಅಂತ ಕೇಳ್ತಾ ಇರ್ತಾರೆ. ಆ ಥರ ಪ್ರಾಬ್ಲಮ್ ಇರೋರಿಗೆ ಏನು ಹೇಳ್ತೀರಾ?
ಸೊ ಈಗ ಯಾವುದೇ ಒಂದು ಪ್ರೆಗ್ನೆನ್ಸಿ, ಈಗ ನ್ಯಾಚುರಲಿ ಪ್ರೆಗ್ನೆನ್ಸಿ ಆಗಬೇಕು ಅಂತಂದರೆ ಗರ್ಭಕೋಶ ನಾರ್ಮಲ್ ಆಗಿರಬೇಕು ಹೆಂಗಸರಲ್ಲಿ, ಗರ್ಭನಾಳಗಳು ಎರಡು ಸೈಡು ಓಪನ್ ಇರಬೇಕು, ಮತ್ತು ಅಂಡಾಶಯದಿಂದ ಪ್ರತಿ ತಿಂಗಳು ಕರೆಕ್ಟಾಗಿ ಮೊಟ್ಟೆ ಬೆಳ್ಕೊಂಡು ಅದು ರಿಲೀಸ್ ಆಗಬೇಕು. ಹಾಗೆ ಗಂಡಸರಲ್ಲಿ ಈ ಸೆಮೆನ್ ಅಥವಾ ವೀರ್ಯಾಣು ಪ್ಯಾರಾಮೀಟರ್ಸ್ ಎಲ್ಲ ಏನು ಹೇಳ್ತೀವೋ ಅದರ ಚಲನೆ ಶಕ್ತಿ, ಅದರ ಕೌಂಟು ಮತ್ತು ಆಕಾರ ಎಲ್ಲ ಕೂಡ ನಾರ್ಮಲ್ ಆಗಿರಬೇಕು. ಮತ್ತು ಗಂಡ ಹೆಂಡತಿ ಇಬ್ಬರದು ಜನರಲ್ ಹೆಲ್ತ್ ಕೂಡ, ಈಗ ಹೇಗೆ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತಾ ಇದ್ರು, ಅದು ಕೂಡ ಎಲ್ಲ ನಾರ್ಮಲ್ ಆಗಿತ್ತು ಅಂದರೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗುತ್ತೆ. ಈಗ ಗರ್ಭನಾಳ ಅಂತಂದರೆ ಟ್ಯೂಬದೇನು ಫಂಕ್ಷನ್ ಅಂತಂದರೆ ಮೊಟ್ಟೆ ಮತ್ತು ವೀರ್ಯಾಣು ಸೇರೋದು ಟ್ಯೂಬಲ್ಲಿ. ಸೊ ಅಲ್ಲೇ ಇನ್ ಕೇಸ್ ಬ್ಲಾಕ್ ಇತ್ತು ಅಂದರೆ ಈ ಪ್ರೋಸೆಸ್ ಆಗಲ್ಲ, ಈ ಫರ್ಟಿಲೈಸೇಷನ್ ಅನ್ನೋ ಪ್ರೋಸೆಸ್ ಆಗೋದಿಲ್ಲ.
ಸೊ ಅದ್ರ ಮೇಲೆ ಡಿಪೆಂಡ್. ಈಗ ಹೇಗೆ ಗೊತ್ತಾಗುತ್ತೆ ನಮಗೆ ಟ್ಯೂಬ್ ಬ್ಲಾಕ್ ಇದೆ ಅಂತ? ಅದರಿಂದ ಯೂಶಲಿ ಏನು ಸಿಮ್ಟಮ್ಸ್ ಇರಲ್ಲ. ಟ್ಯೂಬಿಗೆ ಸ್ಪೆಸಿಫಿಕ್ ಆಗಿ ನಾವು ಟೆಸ್ಟ್ ಮಾಡಿದಾಗ, ಯಾಕಂದರೆ ಇದು ಕಾಮನ್ ಆಗಿ ನಮಗೆ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಏನು ಮಾಡ್ತೀವೋ ಅದರಲ್ಲಿ ಕಾಣೋದಿಲ್ಲ. ಸೆಪ್ರೇಟಾಗಿ ಟ್ಯೂಬ್ ಟೆಸ್ಟ್ ಮಾಡಬೇಕಾಗತ್ತೆ. HSG ಅಂತ ಹೇಳ್ತೀವಿ, ಹಿಸ್ಟೋಸ್ಯಾಲ್ಪಿಂಗೋಗ್ರಾಮ್ ಅಥವಾ ಲ್ಯಾಪ್ರೋಸ್ಕೋಪಿ ಮುಖಾಂತರ ಚೆಕ್ ಮಾಡ್ಕೊತೀವಿ ಟ್ಯೂಬಲ್ ಬ್ಲಾಕ್ ಇದೆ ಅಂತ. ಸೊ ಅದು ನೋಡಬೇಕಾಗತ್ತೆ, ಒಂದು ಸೈಡ್ ಬ್ಲಾಕ್ ಇದೆಯಾ, ಎರಡು ಸೈಡ್ ಬ್ಲಾಕ್ ಇದೆಯಾ. ಅಟ್ಲೀಸ್ಟ್ ನ್ಯಾಚುರಲ್ ಆಗಿ ಟ್ರೈ ಮಾಡಬೇಕಂದ್ರೆ ಅಥವಾ IUI try ಮಾಡಬೇಕಂದ್ರೆ ಒಂದಾದರೂ ಸೈಡು ಟ್ಯೂಬು ಓಪನ್ ಇರಬೇಕು.
ಓಕೆ.
ಇನ್ ಕೇಸ್ ಎರಡು ಸೈಡು ಬ್ಲಾಕ್ ಇತ್ತು ಅಂದರೂ ಕೂಡ ಆವಾಗ ಎಲ್ಲಿದೆ ಬ್ಲಾಕು ಅದನ್ನು ನಾವು ಲ್ಯಾಪ್ರೋಸ್ಕೋಪಿ ಸರ್ಜರಿ ಮುಖಾಂತರ ಅದನ್ನು ಓಪನ್ ಮಾಡ್ಕೋಬೋದಾ ಇಲ್ವೋ ಅಂತ ಎಲ್ಲ ಚೆಕ್ ಮಾಡ್ಕೊತೀವಿ.
ಹ್ಮ್
ಸೊ ಇನ್ ಕೇಸ್ ಓಪನ್ ಮಾಡ್ಕೋಬೋದು ಅಂದರೆ ಎಸ್, ಓಪನ್ ಮಾಡಿಕೊಂಡು ಅವರು ಟ್ರೈ ಮಾಡ್ಕೋಬೋದು. ಅಥವಾ ಇನ್ನು ಕೆಲವರು ಮಕ್ಕಳು ಬೇಡ ಆಪ್ರೇಷನ್ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ, ಟ್ಯೂಬೆಕ್ಟಮಿ ಆಪ್ರೇಷನ್ ಮಾಡಿಸ್ಕೊಂಡಿರ್ತಾರೆ. ಸೊ ಅಂಥ ಸಿಚುವೇಶನ್ಸಲ್ಲಿ ಬೇರೆ ಎಲ್ಲ ಕೂಡ ನಾರ್ಮಲ್ ಇತ್ತು ಅಂದರೆ, ಗಂಡಸರಲ್ಲಿ ವೀರ್ಯಾಣು ಕೌಂಟ್ ಎಲ್ಲ ನಾರ್ಮಲ್ ಇತ್ತು, ಏಜ್ ಕಮ್ಮಿ ಇತ್ತು ಅಂದರೆ ಅದನ್ನು ರೀಕ್ಯಾನಲೈಸೇಷನ್ ಅಥವಾ ರೀ ಆಪರೇಷನ್ ಮಾಡಿಸ್ಕೊಂಡ್ಬಿಟ್ಟು ಅವರು ನ್ಯಾಚುರಲಿ ಆಗಲಿ IUI ಆಗಲಿ ಟ್ರೈ ಮಾಡ್ಕೋಬೋದು.
ಹ್ಮ್ ಹ್ಮ್
ಇಲ್ಲಪ್ಪ ಎರಡು ಸೈಡು ಬ್ಲಾಕ್ ಆಗಿದೆ, ಓಪನೇ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ನಾವು ಆ ಪ್ರೋಸೆಸ್ಸನ್ನು ಲ್ಯಾಬಲ್ಲಿ ಮಾಡೋದು, ಮೊಟ್ಟೆ ಮತ್ತು ವೀರ್ಯಾಣು ಲ್ಯಾಬಲ್ಲಿ ಸೇರಿಸಿ ಭ್ರೂಣನ ಗರ್ಭಕೋಶ ಒಳಗಡೆ ಹಾಕೋದು, ಅಂದರೆ IVF treatment ಮಾತ್ರ ಬೇಕಾಗತ್ತೆ ಅವ್ರಿಗೆ.
ಓಕೆ ಓಕೆ, ನಾವು ಆಗಲೇ ಒಬ್ಬರು ಪೇಷಂಟ್ ಹತ್ರ ಮಾತಾಡ್ತಾ ಇದ್ವಿ, ನಿಖಿತಾ ಮೇಡಮ್ ಟ್ರೀಟ್ಮೆಂಟ್ ಮಾಡಿದವರು. ಈಗ ಕೋಕಿಲಾ ಅಂತ ಒಬ್ರು ಕರೆ ಮಾಡಿದ್ದಾರೆ, ಸಹನಾ ಮೇಡಮ್ ಟ್ರೀಟ್ಮೆಂಟ್ ಮಾಡಿದ್ರು ಅಂತ ಅನ್ಸುತ್ತೆ. ಅವ್ರನ್ನ ಮಾತಾಡಿಸ್ಬಿಡೋಣ. ನಮಸ್ತೆ ಕೋಕಿಲಾ ಅವರೇ.
ನಮಸ್ತೆ ಮ್ಯಾಮ್, ನನ್ನ ಹೆಸರು ಕೋಕಿಲಾ ಅಂತ.
ಸಹನಾ ಮೇಡಮ್ ಇದ್ದಾರೆ, ಮಾತಾಡಿ ಕೋಕಿಲಾ ಅವರೇ.
ಹಾಂ ಮ್ಯಾಮ್, ತುಮಕೂರಿಂದ ಮಾತಾಡ್ತಾ ಇರೋದು.
ಹಾಂ ಹಾಂ
ಮದುವೆ ಆಗಿ 5 ವರ್ಷ ಆಗ್ತಿದೆ ಮ್ಯಾಮ್.
ಹೇಳಿ ಕೋಕಿಲ ಅವರೇ.
ಸೊ ನಂದು ನಮ್ಮ ಹಸ್ಬೆಂಡು ಇಬ್ಬರದು ಏಜ್ 30 ಆಗ್ತಾ ಇದೆ. ಸೊ ನನಗೆ PCOD problem ಇದೆ.
ಓಕೆ.
ಮತ್ತು ಇರ್ರೆಗ್ಯುಲರ್ ಪೀರಿಯಡ್ಸ್ ಇದೆ ಮ್ಯಾಮ್. ಸೊ ನನ್ನ ಹತ್ರ ಇರೋ ಕ್ಲಿನಿಕ್ಸಲ್ಲೆಲ್ಲ ತೋರಿಸಿದ್ದೀನಿ, ಮೆಡಿಸನ್ಸ್ ಎಲ್ಲ ತಗೊಂಡಿದ್ದೀನಿ, ಬಟ್ ಏನೂ ರಿಸಲ್ಟ್ಸ್ ಸಿಗಲಿಲ್ಲ. ಒಂದು ಸತಿ IUI ಮಾಡಲಿಕ್ಕೆ ಸಜೆಸ್ಟ್ ಮಾಡಿದ್ದಾರೆ, IUI ಕೂಡ ಮಾಡಿಸಿದ್ದೆ.
okay.
ಸೊ ಫೇಲಿಯರ್ ಆಗಿದೆ. ಸೊ ನೆಕ್ಸ್ಟ್ ಸ್ಟೆಪ್ ಏನು ಸಜೆಸ್ಟ್ ಮಾಡ್ತೀರಾ ಮ್ಯಾಮ್ ನೀವು?
ಈಗ ನಿಮ್ಮದು ತೂಕ ಏನಿದೆ ಕೋಕಿಲ ಅವರೇ?
ಏನು ಮ್ಯಾಮ್?
ನಿಮ್ಮದು ವೆಯ್ಟ್ ಎಷ್ಟಿದೆ? ವೆಯ್ಟು?
ವೆಯ್ಟ್ ಬಂದುಬಿಟ್ಟು 64 ಇದೆ ಮ್ಯಾಮ್.
ಓಕೆ. ಈಗ ಮೇಯ್ನಾಗಿ PCOS ಪೇಷಂಟ್ಸಲ್ಲಿ ಫಸ್ಟ್ ಟ್ರೀಟ್ಮೆಂಟ್ ಅಥವಾ ಫಸ್ಟ್ ಇಂಟರ್ವೆನ್ಷನ್ ನಾವೇನು ಹೇಳ್ತೀವಿ ಅಂದರೆ ಲೈಫ್ ಸ್ಟೈಲ್ ಚೇಂಜಸ್ಸು. ಅಂದರೆ ಈಗ ನಿಮ್ಮದು ವೆಯ್ಟ್ ಹೈಯರ್ ಸೈಡ್ ಇದ್ದರೆ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಈಗ ಒಂದು 30 to 45 minutes walking ಮಾಡಿ, ಆಮೇಲೆ ಏನಾದರೂ ಬೇರೆ ಥರ ಸ್ಟ್ರೆಸ್ ಅನ್ನೋದೇನಾದ್ರು ಇದ್ದರೆ ಕಡಿಮೆ ಮಾಡ್ಕೊಳ್ಳಿ, ಮತ್ತು ತಿನ್ನೋ ಆಹಾರ ಏನು ಸೇವನೆ ಮಾಡಬೇಕು, ಏನು ಸೇವನೆ ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಮೇಲೆ ಗಮನ ಇರಬೇಕು. ಆಮೇಲೆ ಫಸ್ಟು ಒಂದ್ಸಲಿ ಪ್ರಾಪರಾಗಿ ಎವ್ಯಾಲ್ಯೂಯೇಷನ್ ಇಂಪಾರ್ಟೆಂಟು. ಈಗ PCOS ಅಂತ ನೀವೇ ಹೇಳ್ತಾ ಇದ್ದೀರಾ, ಮೇಯ್ನಾಗಿ PCOS ಪೇಷಂಟ್ಸಲ್ಲಿ ಏನಾಗುತ್ತೆ, ಎಗ್ ಡೆವಲಪ್ಮೆಂಟು ಮತ್ತು ಎಗ್ ರಿಲೀಸಲ್ಲಿ ತೊಂದರೆ ಇರುತ್ತೆ. ಸೊ ಆ ಥರ ಇದ್ದಾಗ ನೀವು fertility ಸ್ಪೆಷಲಿಸ್ಟ್ನ ಬಂದು ಮೀಟ್ ಮಾಡಿದಾಗ ಮೇಯ್ನಾಗಿ ನಾವು ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಡ್ತೀವಿ ಅಥವಾ ಬೇಕಾದಲ್ಲಿ ಇಂಜೆಕ್ಷನ್ಸ್ ಕೊಡ್ತೀವಿ. ಸೊ ಆ ಮೊಟ್ಟೆ ಬೆಳವಣಿಗೆ ಮಾಡೋದಕ್ಕೆ ಅಥವಾ ಮೊಟ್ಟೆ ರಿಲೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀವಿ ಫಸ್ಟು. ಈಗ ನೀವು IUIಗೆ ಕನ್ಸಿಡರ್ ಮಾಡ್ಬೋದು, ಜೊತೆಗೆ ಬೇರೆ ಪ್ಯಾರಾಮೀಟರ್ಸು ನೋಡ್ಕೋಬೇಕು. ಈಗ ಆಲ್ರೆಡಿ ಹೇಳಿರೋ ಹಾಗೆ ನಿಮ್ದೊಂದ್ಸಲಿ ಟ್ಯೂಬ್ ಟೆಸ್ಟ್ ಮಾಡಿಕೊಂಡು ಹಸ್ಬೆಂಡ್ದು ವೀರ್ಯಾಣು ಪರೀಕ್ಷೆ ಹೇಗಿದೆ ಎಲ್ಲನೂ ನೋಡಿಕೊಂಡು, ಎಲ್ಲ ಚೆನ್ನಾಗಿದ್ರೆ ಈ ಥರ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಎಲ್ಲ ಮಾಡಿಕೊಂಡು ಫರ್ದರ್ ಟ್ರೀಟ್ಮೆಂಟ್ಗೆ ಹೋಗೋದು ಬೆಟರು. ಸೊ ಫಸ್ಟು ಡಾಕ್ಟರ್ನ ಬಂದು ಮೀಟ್ ಮಾಡಿ ಕಂಪ್ಲೀಟ್ ಎವ್ಯಾಲ್ಯೂಯೇಟ್ ಮಾಡಿಕೊಂಡು ಲೈಫ್ ಸ್ಟೈಲ್ ಇಂಟರ್ವೆನ್ಷನ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಕೋಕಿಲ ಅವರೇ.
Thank you ಮಾ ಕರೆ ಮಾಡಿದ್ದಕ್ಕೆ. ಡಾಕ್ಟರ್, ಈಗ ನಾವು ಬೇಬಿ ಆಗ್ತಾ ಇಲ್ಲ ಅಂತ ಹೇಳುವಾಗ ಮೇಲ್ಸ್ ಸ್ಪರ್ಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೌಂಟ್ಸ್ 0 ಇತ್ತು ಅಂದರೆ, ಕೌಂಟ್ಸ್ ಕಮ್ಮಿ ಇತ್ತು ಅಂತಂದರೆ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಬಹುತೇಕರಿಗಿರುವಂಥ ಪ್ರಶ್ನೆ, ಆಗ ನಾವು ಡೋನರ್ದ ಸ್ಪರ್ಮ್ನ ಇದು ಮಾಡ್ಕೊಳ್ಬೇಕಾಗತ್ತಾ, ಬೇರೆ ಆಪ್ಷನ್ಸ್ ಇದೆಯಾ ಇಲ್ವಾ ಅಂತ ಅದ್ರ ಬಗ್ಗೆ ಹೇಳೋದಾದರೆ.
ಈಗ ಕಪಲ್ಲು ಟ್ರೀಟ್ಮೆಂಟ್ಗೆ ಅಂತ ಬಂದಾಗ ನಾವು ಈಗ ಆಲ್ರೆಡಿ ಹೇಳಿರೋ ಹಾಗೆ ಇಬ್ಬರನ್ನೂ ಫುಲ್ಲು ಎವ್ಯಾಲ್ಯೂಯೇಟ್ ಮಾಡ್ಕೊಳ್ತೀವಿ. ಸೊ ಈಗ ಹಸ್ಬೆಂಡಲ್ಲಿ ವೀರ್ಯಾಣು ಪರೀಕ್ಷೆ ಮಾಡಿ ಚೆಕ್ ಮಾಡಿದಾಗ ಸ್ಪರ್ಮ್ ಕೌಂಟ್ 0 ಅಂತ ಏನಾದರೂ ಬಂದರೆ ನಾವು ಅದನ್ನು ಅಜೂಸ್ಪರ್ಮಿಯಾ ಅಂತ ಹೇಳ್ತೀವಿ. ಅಂದರೆ ಈಗ ಒಂದೇ ರಿಪೋರ್ಟಲ್ಲಿ ಹೇಳೋದಕ್ಕಾಗೋದಿಲ್ಲ. ಸೊ ನಾವು ಯೂಶ್ವಲಿ ಏನು ಹೇಳ್ತೀವಿ, ಇನ್ನೊಂದು 4 ವಾರ ಅಥವಾ 6 ವಾರ ಆದಮೇಲೆ ಇನ್ನೊಂದ್ಸಲಿ ರಿಪೀಟ್ ಮಾಡ್ಕೊಳ್ಳೋಕ್ಕೂ ಹೇಳ್ತೀವಿ. ಸೊ ಎರಡು ರಿಪೋರ್ಟಲ್ಲೂ ಸ್ಪರ್ಮ್ ಕೌಂಟ್ 0 ಅಂತಾನೆ ಬಂದರೆ ಅದನ್ನು ಅಜೂಸ್ಪರ್ಮಿಯಾ ಅಂತ ಹೇಳ್ತೀವಿ. ಸೊ ಈ ಥರ ಅಜೂಸ್ಪರ್ಮಿಯಾ ಎಲ್ಲ ಕೇಸಸ್ಗೂ ನಾವೀಗ ಡೋನರ್ ಸ್ಪರ್ಮು ಅಥವಾ ದಾನಿ ವೀರ್ಯಾಣುನ ತಗೋಬೇಕಾ ಅಂತ ಕ್ವೆಶನ್ ಇರುತ್ತೆ ಖಂಡಿತ. ಆ ಥರ ಎಲ್ಲರಲ್ಲೂ ತಗೋಬೇಕಾಗಿರೋ ಅವಶ್ಯಕತೆ ಇರೋದಿಲ್ಲ. ಸೊ ಮೇಯ್ನಾಗೆ ಯಾಕೆ ಸ್ಪರ್ಮ್ ಕೌಂಟ್ 0 ಇದೆ, ಈ ಅಜೂಸ್ಪರ್ಮಿಯಾಗೆ ಏನು ಕಾರಣ ಅಂತ ಚೆಕ್ ಮಾಡ್ಕೊಳ್ಳೋಕೆ ನೋಡ್ತೀವಿ. ಮೇಯ್ನಾಗಿ ಅದರಲ್ಲಿ ಎರಡು ಥರ ಇರುತ್ತೆ ಅಂತ ಹೇಳಿದ್ರೆ, ಈಗ ವೀರ್ಯಾಣು ಉತ್ಪನ್ನ ಎಲ್ಲ ಚೆನ್ನಾಗೇ ಇರುತ್ತೆ, ಅದು ಬರೋ ಪ್ಯಾಸೇಜಲ್ಲಿ ಏನಾದರೂ ಬ್ಲಾಕು ಅಥವಾ ಅಬ್ಸ್ಟ್ರಕ್ಷನ್ ಇರ್ಬೋದು, ಅದನ್ನು ಅಬ್ಸ್ಟ್ರಕ್ಟಿವ್ ಅಜೂಸ್ಪರ್ಮಿಯಾ ಅಂತ ಹೇಳ್ತೀವಿ. ಇನ್ನೊಂದು ಕ್ಯಾಟಗರಿ ಇರುತ್ತೆ, ಅದರಲ್ಲಿ ಸ್ಪರ್ಮ್ ಉತ್ಪನ್ನ ಆಗೋದ್ರಲ್ಲೇ ತೊಂದರೆ ಇರುತ್ತೆ. ಸೊ ಯಾವಾಗ ಈ ಥರ ಬ್ಲಾಕ್ ಇರುತ್ತೆ, ಆ ಥರ ಕೇಸಸಲ್ಲಿ ನಾವು ಸ್ವಲ್ಪ ಸರ್ಜಿಕಲ್ ಇಂಟರ್ವೆನ್ಷನ್ ಸಜೆಸ್ಟ್ ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಸ್ಮಾಲ್ ಸರ್ಜಿಕಲ್ ಪ್ರೊಸೀಜರ್ಸ್ ಇದೆ ಇವಾಗ, ಟೀಸಾ ಪೀಸಾ ಅಂತೆಲ್ಲ ಹೇಳ್ತೀವಿ. ಒಂದು ನೀಡಲ್ ಸ್ಮಾಲ್ ಸೂಜಿ ಹಾಕ್ಬಿಟ್ಟು ಆ ವೀರ್ಯಾಣುನ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಸೊ ಲ್ಯಾಬಲ್ಲಿ ಒಂದೊಂದು ಸ್ಪರ್ಮ್ಗೆ ಒಂದೊಂದು ಎಗ್ನ ಹಾಕ್ಬಿಟ್ಟು ಭ್ರೂಣನ ಮಾಡಿಕೊಂಡು ಆ ಥರ ಪ್ರೆಗ್ನೆನ್ಸಿ ಕೂಡ ಮಾಡ್ಕೋಬೋದು. ಸೊ ಮೇಯ್ನಾಗೆ ಯಾಕೆ ಇದು ಸ್ಪರ್ಮ್ ಕೌಂಟ್ 0 ಬಂದಿದೆ ಅಂತ ಎವ್ಯಾಲ್ಯೂಯೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದ್ರ ಜೊತೆಗೆ ಬೇಕಾಗಿದ್ದ ಹಾರ್ಮೋನ್ ಟೆಸ್ಟು ಅಥವಾ ಸ್ಕ್ರೋಟಲ್ ಸ್ಕ್ಯಾನ್ ಅಂತ ಹೇಳ್ತೀವಿ, ಅಥವಾ ಜೆನೆಟಿಕ್ ಟೆಸ್ಟು ಒಂದು ಸ್ವಲ್ಪ ಕ್ಯಾರಿಯೋಟೈಪಿಂಗು ಆ ಥರನೂ ಮಾಡ್ಕೊಳ್ತೀವಿ. ಸೊ ಕಂಪ್ಲೀಟಾಗಿ ಎವ್ಯಾಲ್ಯೂಯೇಟ್ ಮಾಡಿಕೊಂಡು ಯಾವುದೇ ರೀತಿ ಪಾಸಿಬಿಲಿಟಿ ಇದೆ ಅವರಲ್ಲೇ ಸ್ಪರ್ಮ್ ಸಿಗುತ್ತೆ ಅಂತ ಹೇಳಿದ್ರೆ ಅದನ್ನು ನಾವು ಯೂಸ್ ಮಾಡ್ಕೊಂಡು ಅವ್ರದ್ದೇ ಮಗುಗೆ ಟ್ರೈ ಖಂಡಿತ ಮಾಡ್ಬೋದು. ಸೊ ಲಾಸ್ಟ್ ಆಪ್ಷನ್ನು ಅವ್ರಿಗೆ ಸ್ಪರ್ಮ್ ಉತ್ಪನ್ನನೇ ಆಗ್ತಾ ಇಲ್ಲ, ಜೆನೆಟಿಕ್ ಪ್ರಾಬ್ಲಮ್ ಇದೆ, ಮೇಜರ್ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ ಲಾಸ್ಟ್ ಆಪ್ಷನ್ನು ಈಗ ದಾನಿ ವೀರ್ಯಾಣು ಅಂತ ಕನ್ಸಿಡರ್ ಮಾಡಿಕೊಂಡು ಮಗುನ ಪಡ್ಕೋಬೋದು ಅವರು.
ಓಕೆ ಮ್ಯಾಮ್, ಟ್ರೀಟ್ಮೆಂಟ್ಗಳ ಬಗ್ಗೆ ಹೇಳ್ತಾ ಇದ್ರಿ. ಸೊ ನಾವು ಮೈಂಡ್ಸೆಟ್ ಹೆಂಗಿರುತ್ತೆ ಅಂತಂದರೆ ಟ್ಯಾಬ್ಲೆಟ್ ತೊಗೋಬೇಕು, ಆರ್ ಇಂಜೆಕ್ಷನ್ ತೊಗೋಬೇಕು, ಈ ಥರದ್ದೇ ಇರುತ್ತೆ. ನಾವು ತುಂಬ ಅಪ್ಡೇಟ್ ಆಗಿದ್ದೀವಿ, ಅಪ್ಗ್ರೇಡ್ ಆಗಿದ್ದೀವಿ. ಸೊ ಹೊಸ ಹೊಸ ವಿಧಾನಗಳ ಬಗ್ಗೆ ಮಾತಾಡುವಾಗ ಕೆಲವ್ರಿಗೆ ನರ್ವಸ್ನೆಸ್ ಇರುತ್ತೆ, ಅಯ್ಯೋ ಹಿಂಗೋ ಏನೋ, ನಮ್ಮ ಬಾಡಿ ಅದಕ್ಕೆ ಸಪೋರ್ಟ್ ಮಾಡುತ್ತೋ ಏನೋ, ಆ ಥರದ್ದೆಲ್ಲ. ಸೊ ಈ ಹೊಸ ವೈದ್ಯಕೀಯ ಪದ್ಧತಿ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಹೇಗೆಲ್ಲ ನಾವು ಅಪ್ಗ್ರೇಡ್ ಆಗಿದ್ದೀವಿ, ಅಪ್ಡೇಟ್ ಆಗಿದ್ದೀವಿ ಅಂತ?
ಎಸ್, ಈಗ ಡೆಫಿನೆಟ್ಲಿ ನೀವು ಮುಂಚೆ ಕೇಳ್ದಂಗೂ ಮುಂಚೆ ಮಾಡ್ತಿದ್ದಿದ್ದು IVFಗೂ ಇವಾಗಿದ್ದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇವಾಗ ಮೋರ್ ಇನ್ the sense ನಾವು ಇಂಡಿವಿಜುವಲೈಸ್ ಟ್ರೀಟ್ಮೆಂಟ್ ಅಂತ ಕರಿತೀವಿ. ಸೊ ಆ ಸ್ಪೆಸಿಫಿಕ್ ದಂಪತಿಗೆ ಯಾವ ಥರ ಟ್ರೀಟ್ಮೆಂಟ್ ಕೊಟ್ಟರೆ ಬೆಸ್ಟು, ಸೊ that ಫಾಸ್ಟಾಗಿ ಸಕ್ಸಸ್ ಬೇಕು ಮತ್ತು 100% ಸಕ್ಸಸ್ ಬೇಕು. ಸೊ ಒಂದೊಂದನ್ನು ಸೂಕ್ಷ್ಮವಾಗಿ ನಾವು ಫ್ಯಾಕ್ಟರ್ಸ್ ಚೆಕ್ ಮಾಡ್ತೀವಿ.
ಮೇನು ಈಗ IVF ಅಂತಲೇ ತೊಗೊಂಡಾಗ, IVF ಅಂತಂದರೆ ನಾವು ಮೊಟ್ಟೆ ಮತ್ತು ಸ್ಪರ್ಮ್ ಅದಕ್ಕೆ ಇಂಪಾರ್ಟೆಂಟು. ಸೊ ಈ ಮೊಟ್ಟೆ ಅಥವಾ ಅಂಡಾಣುದು ಕ್ವಾಲಿಟಿ ಎಷ್ಟು ಚೆನ್ನಾಗಿರುತ್ತೋ, ಈ ವೀರ್ಯಾಣುದು ಕ್ವಾಲಿಟಿ ಎಷ್ಟು ಚೆನ್ನಾಗಿರುತ್ತೋ, ಅಷ್ಟೇ ಚೆನ್ನಾಗಿ ಭ್ರೂಣದು ಕ್ವಾಲಿಟಿ ಇರುತ್ತೆ. ಸೊ ಸಕ್ಸಸ್ ಆಗೋ ಚಾನ್ಸಸ್ ಬೆಟರ್ ಇರುತ್ತೆ.
Okay.
So ಈಗ ಮೊಟ್ಟೆ ಇಂಪ್ರೂವ್ ಮಾಡೋದಕ್ಕೆ ಏನೆಲ್ಲ ಮಾಡ್ಬೋದು? ಹೇಳ್ದಂಗೆ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಆಗಲಿ ಅಥವಾ ನಾವು ಕೊಡೋ ಇಂಜೆಕ್ಷನ್ಸಲ್ಲಾಗಲಿ ಯಾವುದು ಬೆಸ್ಟ್ ಇರುತ್ತೋ, ಆ ಸ್ಪೆಸಿಫಿಕ್ ಹೆಂಗಸರಿಗೆ ಎಷ್ಟು ಡೋಸ್ ಕೊಡಬೇಕೋ, ಇದನ್ನು ನಾವು ಕಂಪ್ಲೀಟಾಗಿ ಇಂಡಿವಿಜುವಲೈಸ್ ಮಾಡ್ಕೊಂಡು, ನಾವು ಚೆಕ್ ಮಾಡಿಕೊಂಡು ಆ ಎಗ್ಸನ್ನು ನಾವು ಪ್ರೊಸೀಜರ್ ಮುಖಾಂತರ ಹೊರಗೆ ತೆಗಿತೀವಿ. ಹಾಗೆ ಗಂಡಸರಲ್ಲೂ ಕೂಡ ನಾವು ಮೇನ್ ಅಂತಂದರೆ DFI ಅಥವಾ DNA fragmentation test ಅಂತಲೂ ಕೂಡ ಮಾಡ್ತೀವಿ. ಈಗ ಸ್ಪರ್ಮದು ಆಕಾರ ಕಮ್ಮಿ ಇದ್ದಾಗ ಅಥವಾ ಅವ್ರದ್ದು ವಯಸ್ಸು ಜಾಸ್ತಿ ಇದ್ದಾಗ, ಪದೇ ಪದೇ IVF ಮಾಡಿಸ್ಕೊಂಡ್ರು ಅವ್ರಿಗೆ ರಿಪೀಟೆಡ್ ಫೇಲಿಯರ್ಸ್ ಆಗ್ತಿರತ್ತೆ, ಭ್ರೂಣ ಹಾಕಾದ್ಮೇಲೂ ಪದೇ ಪದೇ ಅವ್ರಿಗೆ ಅಬಾರ್ಷನ್ ಆಗ್ತಾ ಇರುತ್ತೆ. ಸೊ ಇಂಥ ಕಂಡೀಷನ್ಸಲ್ಲೆಲ್ಲ ಸ್ಮೋಕಿಂಗ್, ಡ್ರಿಂಕಿಂಗ್ ಎಲ್ಲ ಮಾಡಿದಾಗ ಕೆಲವೊಂದು ಸಲ ಸ್ಪರ್ಮ್ ನಾರ್ಮಲ್ ಆಗಿದ್ರು, ಆಕಾರ ನಾರ್ಮಲ್ ಆಗಿದ್ದರೂ ಕೂಡ DFI ಅಥವಾ DNA damage ಆಗಿರುತ್ತೆ. ಸೊ ಇಂಥ ಕಂಡೀಷನ್ಸ್, ಈ DFI ಏನಾದರೂ ಹೈ ಬಂತು ಅಂತಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಟೆಕ್ನಿಕ್ಸ್ ಇದೆ.
Okay.
ಆ ಸ್ಪರ್ಮನ್ನ ಯಾವ್ದು ಸ್ಪರ್ಮ್ ಚೆನ್ನಾಗಿದೆ ಅಂತ ನೋಡ್ಕೊಳ್ಳೋಕ್ಕೆ ಅದನ್ನು ಸೆಲೆಕ್ಷನ್ ಮಾಡಿ, ಚೆನ್ನಾಗಿರೋ ಸ್ಪರ್ಮ್ ಮಾತ್ರ ಚೆನ್ನಾಗಿರೋ ಎಗ್ ಒಳಗಡೆ ಸೇರಿಸಿ, ಸೊ ಅದಕ್ಕೂ ಕೂಡ ಇಕ್ಸಿ ಅಂತ ಕರಿತೀವಿ, ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ.
Okay.
ಸೊ ಸ್ಪರ್ಮನ್ನು ಇಂಜೆಕ್ಟ್ ಮಾಡಿ 3 ಡೇಸ್ ತನಕ ಅಥವಾ 5 ಡೇಸ್ ತನಕ ಅದನ್ನು ಲ್ಯಾಬಲ್ಲಿ ನಾವು ಕಲ್ಚರ್ ಮಾಡ್ಕೊಳ್ಳೋದು. ಸೊ ಕೆಲವೊಬ್ಬರಿಗೆ ಪದೇ ಪದೇ ಈ ಥರ IVF failures ಆಗ್ತಾ ಇರುತ್ತೆ ಅಥವಾ ಫ್ಯಾಮ್ಲಿಯಲ್ಲಿ ಏನಾದರೂ ಜೆನೆಟಿಕ್ ಪ್ರಾಬ್ಲಮ್ಸ್ ಇರುತ್ತೆ, ಮೊದಲನೇ ಮಗುಗೆ ಏನಾದರೂ ಜೆನೆಟಿಕ್ ಪ್ರಾಬ್ಲಮ್ ಇರುತ್ತೆ. ಸೊ ಇಂಥ ಕಂಡೀಷನ್ಸಲ್ಲಿ ನಾವು ಭ್ರೂಣದು ಕೆಲವೊಂದು ಭಾಗ ನಾವು ಟೆಸ್ಟಿಂಗಿಗೆ ಕಳಿಸ್ಬೋದು.
Okay.
Pre implantation genetic testing ಅಥವಾ PGT ಅಂತ ಹೇಳ್ತೀವಿ. ಸೊ ಈ ಥರ ಏನಾದರೂ ಕಂಡೀಷನ್ಸ್ ಇತ್ತು ಅಂದರೆ ನಮ್ಗೆ ಅಲ್ಲೇ ಗೊತ್ತಾಗೋಗ್ಬಿಡುತ್ತೆ ಯಾವ ಭ್ರೂಣ ಒಳ್ಳೆಯದು, ಯಾವ ಭ್ರೂಣ ಅಬ್ನಾರ್ಮಲ್ ಆಗಿದೆ ಅಂತ ಗೊತ್ತಾಗೋಗ್ಬಿಡುತ್ತೆ. ಸೊ ಚೆನ್ನಾಗಿರೋ ಭ್ರೂಣನ ಮಾತ್ರ ಹಾಕೋ ಥರ ಮಾಡ್ಕೋಬೋದು.
Fine.
ಇಲ್ಲ ಕೆಲವೊಬ್ಬರಲ್ಲಿ ಲೈನಿಂಗ್ ಸರಿಯಾಗಿ ಬರ್ತಾ ಇರಲ್ಲ, ಗರ್ಭಕೋಶ ಪದರು ಸರಿಯಾಗಿ ಬರ್ತಾ ಇರಲ್ಲ. ಸೊ ಅಂಥವರಲ್ಲಿ ಈ ಥರ ಹೇಳ್ದಂಗೆ ಗ್ರೋತ್ ಫ್ಯಾಕ್ಟರ್ಸ್ ಆಗಲಿ, PRP injections ಎಲ್ಲ ಹಾಕ್ಕೊಂಡು ನಾವು ಹಿಸ್ಟ್ರೋಸ್ಕೋಪಿ ಆ ಥರ ಪ್ರೊಸೀಜರ್ಸ್ ಮಾಡಿಕೊಂಡು ಅದನ್ನು ಬೆಟರ್ ಮಾಡ್ಕೋಬೋದು.
Okay.
So ಇದನ್ನು ಮಾಡಿಕೊಂಡು ಅಥವಾ ಕೆಲವರಲ್ಲಿ ಚೆನ್ನಾಗಿರೋ ಭ್ರೂಣ ಹಾಕಿದ್ರೂ ಅಂಟ್ಕೊತಾ ಇರಲ್ಲ. ಸೊ ಎರಾ ಟೆಸ್ಟ್ ಅಂತ ಹೇಳ್ತೀವಿ, ಎಂಡೋಮೆಟ್ರಿಯಲ್ ರಿಸೆಪ್ಟಿವಿಟಿ ಅರೆ ಅಂತ. ಸೊ ಇದರಲ್ಲಿ ಏನು ಮಾಡ್ತೀವಿ ನಾವು, ಗರ್ಭಕೋಶದ ಪದ್ರು ತೆಗೆದುಬಿಟ್ಟು ಯಾವ ದಿನ ಭ್ರೂಣ ಹಾಕಿದ್ರೆ ಬೆಸ್ಟ್ ಅದು ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತ ಕೂಡ ನೋಡ್ತೀವಿ. ಸೊ ಈ ಥರ ಸುಮಾರು ಟೆಕ್ನಿಕ್ಸ್ ಇದೆ. ಸೊ ಸ್ಪೆಸಿಫಿಕಲಿ ಆ ದಂಪತಿಗೆ ಏನು ಬೇಕೋ ಅವ್ರದ್ದು ಪ್ರೀವಿಯಸ್ ಹಿಸ್ಟ್ರಿ ನೋಡ್ತೀವಿ. ಇನ್ ಕೇಸ್ ಫೇಲಿಯರ್ಸ್ ಆಗಿದ್ರೆ ಯಾಕೆ ಫೇಲಿಯರ್ ಆಯಿತು ಅಂತ ಫಸ್ಟು ಕಂಡಿಡ್ಬಿಟ್ಟು ಆಮೇಲೆ ಭ್ರೂಣ ಹಾಕೋದು ಇಂಪಾರ್ಟೆಂಟ್.
ಓಕೆ, ಇಷ್ಟೊತ್ತು ಭಾಗಿಯಾಗಿ ಬಹಳಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ, ಇಬ್ಬರಿಗೂ ಧನ್ಯವಾದಗಳು.
Thank you.
S ವೀಕ್ಷಕರೇ, ನಾನು ಆಗಲೇ ಹೇಳ್ತಾ ಇದ್ದೆ ಫ್ರೀ ಕ್ಯಾಂಪ್ ಇದೆ, ಆಫರ್ ಇದೆ ಅಂತ. ಇನ್ನೊಮ್ಮೆ ಹೇಳ್ಬಿಡ್ತೀನಿ, ನೋಟ್ ಮಾಡ್ಕೊಳ್ಳಿ. 8ನೇ ತಾರೀಕು 7ನೇ ತಿಂಗಳು 2025, ನಾಳೆನೇ ಒಂದು ಕ್ಯಾಂಪ್ ಇದೆ, RR hospital, ಇದು ಕುಪ್ಪಂನಲ್ಲಿರೋದು. ಹಾಗೆಯೇ 9/7/2025 ಇದು ಕಲಾ ಹಾಸ್ಪಿಟಲ್ ಕ್ಯಾಂಪು, ಇದು ಯಶವಂತಪುರದಲ್ಲಿದೆ. ಹಾಗೆಯೇ 18/7/2025 ಡಾಕ್ಟರ್ ಶೈಲಜಾ ಕ್ಲಿನಿಕ್ಕು, ಇದು ಪಾದ್ರಾಯನ್ಪುರದಲ್ಲಿರೋದು. ಸೊ ಪಾದ್ರಾಯನ್ಪುರದಲ್ಲಿರೋರು ಅಲ್ಲಿಗೆ ಹೋಗ್ಬೋದು. ಇನ್ನು ಆಫರ್ ಬಗ್ಗೆ ನಾನು ಹೇಳ್ತಾ ಇದ್ದೆ, ಇದು ಫ್ರೀ USG ಇದೆ.
10,000 ನಿಮಗೆ ಆಫ್ ಸಿಗ್ತಾ ಇದೆ. ಈ ಆಫರ್ ನಿಮಗೆ ಈ ಎಂಡ್, ಜುಲೈ ಎಂಡ್ವರೆಗೂ ಮಾತ್ರ, ಅಂದರೆ 31ನೇ ತಾರೀಕುವರೆಗೂ ಮಾತ್ರ ಇದೆ, ಈ ತಿಂಗಳು ಮಾತ್ರ ಇರೋದು. ಸೊ ಈ ಆಫರ್ ಸಿಗಬೇಕು ಅಂತಂದರೆ ಈಗಲೇ ಹೋಗಬೇಕಾಗತ್ತೆ. ಹಾಗೆಯೇ ನಿಮಗೆ GarbhaGudi IVF centre ಎಲ್ಲಿದೆ ಅನ್ನೋ ಪ್ರಶ್ನೆ ಇರುತ್ತೆ, ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಎಲ್ಲಿಗೆ ಹೋಗಬೇಕು ಅಂತ. ಸೊ ಸ್ಕ್ರೀನ್ ಮೇಲೆ ಅಡ್ರೆಸ್ ಬರ್ತಾ ಇದೆ, ನೋಟ್ ಮಾಡ್ಕೊಳ್ಳಿ. ಸೊ ಅಲ್ಲಿಗೆ ನೀವು ಭೇಟಿಯನ್ನು ಕೊಡ್ಬೋದು. ಹನುಮಂತ ನಗರದಲ್ಲಿದೆ, ಕಲ್ಯಾಣ ನಗರದಲ್ಲಿದೆ, ಜಯನಗರದಲ್ಲಿದೆ, ನಾಗರಭಾವಿಲೂ ಇದೆ, Electronic City, Marathahalli, New BL Road, Yelahanka, ಇಲ್ಲೆಲ್ಲ ಬ್ರಾಂಚಸ್ ಇದೆ. ನಂಬರ್ 9071234005, ಈ ನಂಬರ್ಗೂ ನೀವು ಕಾಲ್ ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬಹುದು.